ಎಲ್ರಿಗೂ ನಮಸ್ಕಾರ, welcome back to my channel. ಇದು ಮಕರ ಸಂಕ್ರಾಂತಿ ಹಬ್ಬದ ದಿನದ ಬ್ಲಾಗ್ ಆಗಿರುತ್ತೆ. ಗೀ ಬಾಲಿತ್ತು ಅಂತ ಹೇಳಿ ಗಿಣ್ಣು ಮಾಡಿ ಇಟ್ಟಿದ್ವಿ, ಕುಸ್ಬಿದ ಗಿಣ್ಣ. ಅದು ತುಂಬ ಚೆನ್ನಾಗಿ ಬಂದಿತ್ತು. ನೈಟೇ ಮಾಡಿಟ್ಟಿದ್ವಿ, ಬೆಳಗ್ಗೆ ಇನ್ನೂ ತುಂಬ ಚೆನ್ನಾಗಿ ಇಟ್ಕೊಂಡಿತ್ತು. ಈ ಸಕ್ಕರೆ ನೀರೆಲ್ಲನೂ ಎಳ್ಕೊಂಡಿತ್ತು. ಅದು ಕೇಕ್ ಥರ ಬಂದಿತ್ತು ಅಂತ ಹೇಳಿ ಭವಿತ್ ಕೈಲಿ ಕಟ್ ಮಾಡಿಸ್ತಿದ್ದೀವಿ. ಅವನಿಗೆ ಕೇಕ್ ಅಂತೇಳಿ ತುಂಬ ಖುಷಿ, ನಾನೇ ಕಟ್ ಮಾಡ್ತೀನಿ ನಾನೇ ಕಟ್ ಮಾಡ್ತೀನಿ ಅಂತಿದ್ದ. ಅವನ ಕೈಲೇ ಸ್ವಲ್ಪ ಕಟ್ ಮಾಡಿಸಿದ್ವಿ. ಮತ್ತು ಸಕ್ಕರೆ ನೀರನ್ನ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿತ್ತು. ಮತ್ತು ನಾವೇನು ಪೂಜೆ ಮಾಡೋ ಹಾಗಿರಲಿಲ್ಲ, ಅಮ್ಮನೇ ನಾನೇ ಮನೆಯೆಲ್ಲ ಒರೆಸ್ಕೊಡಿ ಪೂಜೆ ಮಾಡ್ತೀನಿ ಅಂತ ಹೇಳಿದ್ರು. ಇನ್ನು ಮನೆಯೆಲ್ಲ ಕ್ಲೀನ್ ಆದಮೇಲೆ ಅವತ್ತಿನ ದಿನ ಎಷ್ಟು ರೆಸಿಪೀಸ್ ಮಾಡಿದ್ದು ಅಂತ ಹೇಳಿದ್ರೆ ಕೊನೆ ಕೊನೆಗೇನು ತಿನ್ನೋಕ್ಕೆ ಆಗಲಿಲ್ಲ, ಜಾಸ್ತಿ ಆಗೋಯ್ತು ಅಂತ ಅನ್ನಿಸ್ತಿತ್ತು. ಮತ್ತು ಅಕ್ಕನೇ ಮನೆ ಮುಂದೆ ರಂಗೋಲಿ ಹಾಕಿದ್ರು ನಾನು ಮನೆ ಒರೆಸ್ಕೊಂಡು ಬಂದಮೇಲೆ. ಮತ್ತು ಎಳ್ಬೀರೆಲ್ಲ ಮಾಡಿರೋದನ್ನೆಲ್ಲ ಏನೂ ಹಾಕೋಕ್ಕೋಗಿಲ್ಲ. ನಮ್ಮೂರ ಕಡೆ ಯಾರೂ ಅಷ್ಟಾಗಿ ಬೀರಲ್ಲ, ನಮ್ಮ ಅಮ್ಮನ ಮನೇಲಿ ಮಾತ್ರ ಆ ಥರ ಎಲ್ಲ ಮಾಡ್ತಾರೆ. ಎಳ್ಳು ಬೀರೋದು ಮನೆ ಮನೆಗೆಲ್ಲ ಮಾಡ್ತಾರೆ, ಇಲ್ಲಿ ಯಾರೋ ಕೆಲವೊಬ್ಬರು ಮಾತ್ರ ಮಾಡ್ತಾರೆ. ಮತ್ತು ಎಲ್ಲ ಇದೀವಲ್ಲ ಅಂತ ಹೇಳಿ ಹೊರಗ್ಲಮ್ಮನ ಮಾಡಿದರು. ಹೊರಗಡೆ ಹೊಲದ ಹತ್ರ ಹೋಗಿ ಪೂಜೆ ಮಾಡಿ ಅಲ್ಲಿ ಕೋಳಿ ಕುಯ್ತಾರೆ. ಇಲ್ಲಿ ಕುಯ್ಯೋದೆಲ್ಲ ತೋರಿಸಿಲ್ಲ, ಜೀವದ ಕೋಳಿನೇ ತೋರಿಸ್ತಿದ್ದೀವಿ. ಚೆನ್ನಾಗಿತ್ತು ನಾಟಿ ಕೋಳಿ ಅಲ್ವಾ. ಇಲ್ಲಿ ನಮ್ಮ ಅಪ್ಪ ಅಮ್ಮ ಪೂಜೆ ಮಾಡ್ತಿದ್ದಾರೆ, ಅವರಿಬ್ಬರೂ ಕೂಡ ಪೂಜೆ ಮಾಡಿಸಿದ್ರು. ನಾವಲ್ಲಿ ದೂರ ನಿಂತಿದ್ವು, ಹೋಗೋಗಿಲ್ಲ ಅಂತ ಹೇಳಿ ನಮ್ಮ ಮನೆಯವ್ರ ಕೈಲಿ ಮೊಬೈಲ್ನ ಕೊಟ್ಟಿದ್ದೆ. ಅಲ್ಲಿ ಪೂಜೆ ಮಾಡ್ತಿದ್ರೆ ಇಬ್ಬರು ಕೂಡ ಸುಮ್ಮನಿರ್ತಿರ್ಲಿಲ್ಲ. ಚಾಕ್ಲೇಟ್ ತೊಗೊಂಬಂದಿದ್ರು ಅಂತ ಹೇಳಿ ಕೊಟ್ವು. ಅದು ಬಾಂಬಾಯಿ ಮಿಠಾಯಿ ತಿಂದರೆ ಯಾವ ಥರ ಫ್ಲೇವರ್ ಹೊಡೀತೋ ಅದೇ ಥರ ಹೊಡೀತಿತ್ತು. ಮತ್ತು ನಮ್ಮ ಪಾಪು ನಾಲಿಗೆ ಎಲ್ಲ ಅದೇ ಥರ ಆಗಿಬಿಟ್ಟಿತ್ತು, ಹೋಗಲೇ ಇಲ್ಲ ಅದು. ಒಂದಿನ ಆಯಿತು ಫುಲ್ ಹೋಗಲಿಕ್ಕೆ. ಅದನ್ನೆಲ್ಲ ವಿಡಿಯೋ ಮಾಡಿ ಹಾಕ್ತಿದ್ದೀವಿ ಇಲ್ಲಿ. ಮತ್ತು ಅಮ್ಮನೇ ನಾನೇ ಸಾಂಬಾರು ಮಾಡ್ತೀನಿ ಅಂತ ಹೇಳಿ ಸಾಂಬಾರು ಮಾಡ್ಕೋತಿದ್ದಾರೆ. ಚೆನ್ನಾಗಿ ಮಾಡ್ತಾರೆ, ಅಂದರೆ ನಮ್ಮಷ್ಟು ಮಸಾಲ ಹಾಕೋದಿಲ್ಲ. ಅದನ್ನೆಲ್ಲ ಇಲ್ಲಿ ತೋರಿಸ್ತಿದ್ದೀನಿ. ನಾಟಿ ಸ್ಟೈಲ್ನಲ್ಲಿ ಮಾಡ್ತಿದ್ದಾರೆ ಅವರು. ನಾನಿಲ್ಲಿ ಮತ್ತೆ ಕಬಾಬ್ಗೆ ಅಂತ ಹೇಳಿ ಚಿಕನ್ ತಂದಿದ್ರು ಅಂತ ಹೇಳಿ ಅದನ್ನು ಕಲಿಸ್ಕೊಳ್ಳೋಕ್ಕೆ ಅಂತ ಹೇಳಿ ಈ ಕಡೆ ರೆಡಿ ಮಾಡ್ಕೋತಿದ್ದೆ. ಮತ್ತು ಪೆಪ್ಪರ್ ಫ್ರೈನೂ ಮಾಡಿಕೊಂಡೆ. ಮತ್ತು ಇಲ್ಲಿ ಏಡಿ ಫ್ರೈನೂ ಮಾಡ್ತೀನಿ, ಅದನ್ನು ಕೂಡ ಕ್ಲಿಪ್ಪಿಂಗ್ ಹಾಕ್ತೀನಿ. ಫುಲ್ ಏಡಿ ಫ್ರೈ ಮಾಡಿರೋದು, ಏಡಿ ಪೆಪ್ಪರ್ ಫ್ರೈ ಥರ ಮಾಡ್ಕೊಂಡಿದ್ದೀನಿ. ಬೇಗ ಆಗಬೇಕು ಅಂದರೆ ಆ ಥರ ಮಾಡ್ಕೊಳ್ಳಿ. ಮೊದಲಿಗೆ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಅದು ಸ್ವಲ್ಪ ಕಾದಾದಮೇಲೆ ಈರುಳ್ಳಿನ ಹಾಕ್ಕೊಂಡು, ಈರುಳ್ಳಿ ಒಂದೇ ಒಂದು ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಸ್ವಲ್ಪ ಚೆನ್ನಾಗಿ ಬೇಯಬೇಕು ಈರುಳ್ಳಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಬಂದಮೇಲೆ ಟೊಮೊಟೊನೂ ಕೂಡ ಹಾಕಿ ಅದನ್ನು ಕೂಡ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು.
ಇನ್ನು ಟೊಮೊಟೊ ಬೆಂದಾದಮೇಲೆ ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಅದೊಂದು 2 ಟೇಬಲ್ ಸ್ಪೂನಷ್ಟು ಹಾಕಿ ಅದನ್ನು ಕೂಡ ಫ್ರೈ ಆದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೆ ಫ್ರೈ ಮಾಡ್ಕೊತಿದ್ದೀನಿ. ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಎಲ್ಲನೂ ಹುರ್ಕೋಬೇಕು. ಆಮೇಲೆ ಏಡಿಕಾಯಿನ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ಮೇಲೆ ಸ್ವಲ್ಪ ಪೆಪ್ಪರ್ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲ ಹಾಕಿ ಸ್ವಲ್ಪ ಚೆನ್ನಾಗಿ ಸುಂಡಿಸ್ಬೇಕು. ಬೇಗ ಬೇಯುತ್ತೆ. ಮತ್ತು ಏಡಿಕಾಯಿ ಮಧ್ಯ ಮಧ್ಯೆ ಇರುತ್ತಲ್ಲ, ಅದನ್ನು ಸ್ವಲ್ಪ ಚಚ್ಚಿ ಹಾಕಬೇಕು. ಒಳಗಡೆ ಎಲ್ಲ ಮಸಾಲೆ ಹಿಡಿಯುತ್ತೆ ಚೆನ್ನಾಗಿ. ಈ ಥರ ಆಗುತ್ತೆ ಡ್ರೈ, ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ಇಲ್ಲಿ ಸಾಂಬಾರು ಕೂಡ ರೆಡಿ ಆಗಿದೆ. ಇನ್ನು ಒಗಾಲೆಗೆ ಅವರೆಕಾಯಿ ಮತ್ತು ಗೆಣಸನ್ನ ಬೇಯಲಿಕ್ಕೆ ಹಾಕಿದ್ರು. ನಾನು ಪೆಪ್ಪರ್ ಫ್ರೈನು ಕಬಾಬ್ನು ಮಾಡಿ ಮುಗಿಸ್ದೆ. ಇನ್ನು ಸಂಕ್ರಾಂತಿ ಹಬ್ಬ ಅಲ್ವಾ ಅಂತ ಹೇಳಿ ಇಬ್ರಿಗೂ ಫೋಟೋಶೂಟ್ ಮಾಡೋಣ ಅಂತ ಹೇಳಿ ನಮ್ಮ ಅಮ್ಮನ ಫ್ರೆಂಡ್ ಮನೇಲಿ ಫ್ರಾಕ್ನ ಇಸ್ಕೊಂಬಂದ್ವಿ. ಇಬ್ರಿಗೂ ಹಾಕಿ ತೆಗಿಯೋಣ ಅಂತ ಅಂದ್ಕೊಂಡ್ವಿ. ದೊಡ್ಡವನು ಯಾಕೋ ಹಾಕಿಸ್ಕೊಳ್ಳಿಲ್ಲ, ಸ್ವಲ್ಪ ಹೊತ್ತೆ ಅಷ್ಟೇ ಬಿಚ್ಚಿ ಹಾಕ್ಬಿಟ್ಟ. ಇವನಿಗೆ ಹಾಕಿ ಸ್ವಲ್ಪ ಫೋಟೋಸ್ನು ಕೂಡ ತಕ್ಕೊಂಡ್ವಿ. ಒಂದೆರಡು ಫ್ರಾಕ್ ಹಾಕಿದಾಗ ಸುಮಾರಾಗಿ ತೆಗೆಸ್ಕೊತಿದ್ದ. ಆಮೇಲೆ ಯಾಕೋ ಜಾಸ್ತಿನೇ ಆಟ ಮಾಡೋಕೆ ಇಟ್ಕೊಂಬಿಟ್ಟ. ಎಷ್ಟು ಹೇಳಿದ್ರು ಅಳೋನು, ಅಂದರೆ ಸ್ವಲ್ಪ ಫ್ರಾಕ್ ಚುಚ್ತಿದೆ ಅನಿಸ್ತಿತ್ತು ಅವನಿಗೆ. ಬೇಡ ಬೇಡ ಎತ್ಕೊ ಅಂತ ಹೇಳಿ ಅಳ್ತಿದ್ದ. ಆಮೇಲೆ ಹೇಗೇಗೋ ಮಾಡಿ ಸ್ವಲ್ಪ ಫೋಟೋಸ್ನ ತಕ್ಕೊಂಡ್ವಿ.
ಬರವ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಇಲ್ಲ ಆಡ್ ಬಾ.
ತಿರ್ಸು. ಹಾಂ, ಅಲ್ಲೇ ಸಾಕು.
ಇಲ್ಲಿ ನೋಡು ಭವಿತಣ್ಣ ಹೆಂಗ್ ಚಿಟಮಳೆ ಆಡ್ತಾನೆ. ಚಿಟಮಳೆ ಆಡ ನೀನು, ಚಿಟಮಳೆ ಆಡ.
ಏಯ್ ಏಯ್ ಲೇ, ಹುಡುಗನ ಹಂಗ್ ಬಿಟ್ರಲ್ಲ ಯಾಕೆ? ಬ ತಿರ್ಗಾ ಬಾ ನೀನು.
ತಿರ್ಗಿ ಇಲ್ಲಿ ಹಿಂಗೆ ಚಿಟಮಳೆ ಆಡ, ಹಿಂಗೆ ಚಿಟಮಳೆ ಆಡವ. ಆಡು ಆಡು, ಚಿಟಮಳೆ ಆಡು.
ಓ.
ಇಲ್ಲಿ ನಮ್ಮ ಮನೆಯವರು BPಗೆ ಅಂತ ಹೇಳಿ ಔಷಧಿನ ಮಾಡ್ಕೋತಿದ್ದಾರೆ. ಇನ್ನು ನೈಟು ನಮ್ಮ ಅಪ್ಪನ ಫ್ರೆಂಡ್ ಯಾರೋ ಫಿಶ್ ಕೊಟ್ಟಿದ್ರು ಅಂತ ಹೇಳಿ ಫಿಶ್ನು ಕೂಡ ತೊಗೊಂಬಂದಿದ್ರು. ಹೊರಗಡೆ ನಮ್ಮ ಅಪ್ಪನೂ ಮತ್ತು ನಮ್ಮ ಅಕ್ಕನೂ ಕ್ಲೀನ್ ಮಾಡ್ಕೋತಿದ್ರು. ನಾವಿಲ್ಲಿ ದ್ರಾಕ್ಷಿನೆಲ್ಲ ತೊಳೆದು ಅದೇನೋ ರೆಮಿಡಿ ಮಾಡ್ತಿದ್ರು, ಅದನ್ನ ನೋಡ್ಕೊಂಡು ನಿಂತಿದ್ವಿ. ಅದನ್ನೆಲ್ಲ ಒಳಗಡೆ ತಗೊಂಬಂದಾದ್ಮೇಲೆ ಕಬಾಬ್ ಮಾಡಿ ಕೊಟ್ಟಿದ್ದೆ. ಅಮ್ಮ ಸಾಂಬಾರನ್ನ ಮಾಡಿಕೊಂಡ್ರು. ಈ ದಿನವಂತೂ ಫುಲ್ ನಾನ್ ವೆಜ್ ಊಟನೇ ಜಾಸ್ತಿ ಆಗೋಯ್ತು. ಒಂಥರ ಅಲ್ಲ ಅಂತ ಹೇಳಿ 4-5 ಥರ ಐಟಮ್ ಆಗೋಯ್ತು. ತಿನ್ನಲಿಕ್ಕೂ ಬೋರ್ ಅನಿಸ್ಬಿಡ್ತು. ಊಟ ಮಾಡಿ ಮಲ್ಕೊಂಡ್ವಿ. ಇದಾಗಿತ್ತು ಈ ದಿನದ ಬ್ಲಾಗ್. ನಿಮಗೇನಾದರೂ ಈ ಬ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.